ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ತ್ರಿಶಂಕುವಿಗೋಸ್ಕರ ಬೇರೊಂದು ಸ್ವರ್ಗವನ್ನು ಸೃಷ್ಟಿಸುವುದು ಎಂಬ 60ನೆಯ ಸರ್ಗಕ್ಕೆ ಸ್ವಾಗತ. ಹೇಗಾದರೂ ಮಾಡಿ ಯಾವ ಕಾರ್ಯವು ವಸಿಷ್ಠರಿಂದ ಸಾಧ್ಯವಾಗಲಿಲ್ಲವೋ, ವಸಿಷ್ಠರು ನಿರಾಕರಿಸಿದರು, ತ್ರಿಶಂಕುವಿಗೆ ಅವರಿಂದ ನಿರಾಸೆಯಾಯಿತು, ಆ ಕಾರ್ಯವನ್ನು ತಾನು ಮಾಡಿ ತೋರಿಸಿ ಜಗತ್ತಿನಲ್ಲಿ ಹಿರಿಮೆಯನ್ನು ಗಳಿಸಬಹುದು ಎಂಬ ಮೂರ್ಖತನದ ಚಪಲಕ್ಕೆ ಬಿದ್ದಂತಹ ವಿಶ್ವಾಮಿತ್ರನು ತನ್ನ ಅಹಂಕಾರದಿಂದಲೇ, ತನ್ನ ಆರ್ಭಟದಿಂದಲೇ, ತನ್ನ ಘೋರವಾದ ಕೋಪದಿಂದಲೇ ಹೆದರಿಸಿ ಎಲ್ಲ ಬ್ರಹ್ಮವಾದಿಗಳನ್ನು ಸೇರಿಸಿ ಯಜ್ಞವನ್ನೇನೋ ಆರಂಭಿಸುತ್ತಾನೆ. ಹಾಗೂ ಆ ಯಜ್ಞದನ್ನು ನಿರಾಕರಿಸುವುದಷ್ಟೇ ಅಲ್ಲ, ಇತರ ಜಾತಿಯವರನ್ನು ನಿಂದಿಸಿದ ಮಾತ್ರಕ್ಕೆ ವಸಿಷ್ಠ ಪುತ್ರರನ್ನು ಕೂಡ ಆತ ಶಪಿಸುತ್ತಾನೆ. ಖಂಡಿತವಾಗಿಯೂ ಆ ಶಾಪ ವಸಿಷ್ಠ ಪುತ್ರರಿಗೆ ಅಂಟಿಕೊಳ್ಳುತ್ತದೆ. ಅದು ಅವರವರು ಮಾಡಿದ ಕರ್ಮದ ಫಲವಾಗಿರುತ್ತದೆ. ಆದರೆ ಅಂತಿಮವಾಗಿ ವಿಶ್ವಾಮಿತ್ರನಾದರೂ ತಾನು ಬಯಸಿದುದನ್ನು ಪಡೆದನೆ. ಹೀಗೆ ವಿಶ್ವಾಮಿತ್ರನು ವಸಿಷ್ಠ ಪುತ್ರರನ್ನು ಮಹೋದಯನನ್ನು ತನ್ನ ತಪೋಬಲದಿಂದ ಕೆಡಿಸಿದ ಮೇಲೆ ಆ ಯಜ್ಞಕ್ಕಾಗಿ ಕರೆಸಿದ ಋಷಿಗಳನ್ನು ಕುರಿತು, ಎಲೈ ಋಷಿಗಳೇ, ಇದು ಈತನು ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ತ್ರಿಶಂಕುವೆಂಬ ರಾಜನು. ಈತನು ಪರಮ ಧಾರ್ಮಿಕನು, ಬಹಳ ಉದಾರಿಯು. ಈ ಶರೀರದೊಡನೆಯೇ ಸ್ವರ್ಗವನ್ನು ಪಡೆಯಬೇಕೆಂಬ ಉದ್ದೇಶದಿಂದ ನನ್ನನ್ನು ಮೊರೆಹೊಕ್ಕಿರುವನು. ಆದುದರಿಂದ ನಾವೆಲ್ಲರೂ ಸೇರಿ ಈತನಿಗೆ ಸಶರೀರ ಸ್ವರ್ಗ ಉಂಟಾಗುವಂತೆ ಒಂದು ಯಜ್ಞವನ್ನು ಮಾಡಿಸಬೇಕಾಗಿರುವುದು. ಅದಕ್ಕೆ ತಕ್ಕ ಸನ್ನಾಹಗಳನ್ನು ಮಾಡಿರಿ ಎಂದನು. ಇದನ್ನು ಕೇಳಿ ಧರ್ಮಜ್ಞರಾದ ಆ ಮಹರ್ಷಿಗಳೆಲ್ಲರೂ ಕೂಡಿ ತಮ್ಮೊಳಗೆ ತಾವು, ಕುಶಿಕ ಪುತ್ರನಾದ ಈ ವಿಶ್ವಾಮಿತ್ರನು ಬಹಳ ಕೋಪ ಸ್ವಭಾವವುಳ್ಳವನು. ಈತನು ಹೇಳಿದಂತೆ ನಾವು ಅವಶ್ಯವಾಗಿ ನಡೆಸಬೇಕು. ಈತನು ಅಗ್ನಿ ಸಮಾನನು, ನಮ್ಮೆಲ್ಲರಿಗೆ ಪೂಜ್ಯನು. ಈತನ ಮಾತಿಗೆ ವಿರೋಧವಾಗಿ ಹೇಳಿದ ಪಕ್ಷದಲ್ಲಿ ನಮಗೂ ಶಾಪವನ್ನು ಕೊಟ್ಟು ಬಿಡುವನು. ಆದುದರಿಂದ ನಾವೆಲ್ಲರೂ ಈ ಯಜ್ಞವನ್ನು ನಡೆಸಿಯೇ ತೀರಬೇಕು. ಈ ವಿಶ್ವಾಮಿತ್ರನು ಮಹಾ ಮಹಿಮೆಯುಳ್ಳವನಾದುದರಿಂದ ಈತನನ್ನು ಮುಂದಿಟ್ಟುಕೊಂಡು ಮಾಡುವ ಈ ಯಜ್ಞದಲ್ಲಿ ತ್ರಿಶಂಕುವಿನ ಕೋರಿಕೆಯು ಕೈಗೂಡುವುದರಲ್ಲಿ ಸಂದೇಹವಿರದು. ನಮ್ಮಲ್ಲಿ ಪ್ರತಿಯೊಬ್ಬರು ಅಕ್ಕರೆಯಿಂದ ತಮ್ಮ ತಮ್ಮ ಕಾರ್ಯಗಳನ್ನು ಶಾಸ್ತ್ರೋಕ್ತವಾಗಿಯೇ ನಡೆಸಬೇಕು ಎಂದು ನಿಶ್ಚಯಿಸಿಕೊಂಡು ಅವರವರ ಕೆಲಸಗಳನ್ನು ಕ್ರಮವಾಗಿ ಮಾಡುತ್ತಾ ಬಂದರು.
ಮಹಾ ತೇಜಸ್ವಿಯಾದ ವಿಶ್ವಾಮಿತ್ರನೇ ಆ ಯಜ್ಞವನ್ನು ಮಾಡಿಸತಕ್ಕ ಮುಖ್ಯ ಪುರೋಹಿತನಾಗಿ ನಿಂತನು. ಮಂತ್ರಜ್ಞರಾದ ಋತ್ವಿಕ್ಕುಗಳೆಲ್ಲರೂ ಮಂತ್ರಲೋಪವಿಲ್ಲದೆ ಕಲ್ಪೋಕ್ತವಾದ ರೀತಿಯಲ್ಲಿ ಶಾಸ್ತ್ರಾನುಸಾರ ತಮ್ಮ ತಮ್ಮ ಕರ್ಮಗಳನ್ನು ನಡೆಯಿಸಿದರು. ಹೀಗೆ ಬಹುಕಾಲದವರೆಗೆ ಅವರವರ ಕರ್ಮಗಳನ್ನು ನಡೆಸುತ್ತಾ ಬಂದ ಮೇಲೆ ಕೊನೆಗೆ ಮಹಾ ತಪಸ್ವಿಯಾದ ವಿಶ್ವಾಮಿತ್ರನು ಆ ಯಜ್ಞದ ಹವಿರ್ಭಾಗವನ್ನು ತೆಗೆದುಕೊಳ್ಳುವುದಕ್ಕಾಗಿ ಆಯಾ ದೇವತೆಗಳನ್ನು ಮಂತ್ರೋಚ್ಚಾರಣ ಪೂರ್ವಕವಾಗಿ ಕರೆದನು. ಬಹುಕಾಲದವರೆಗೆ ನಿರೀಕ್ಷಿಸಿ ಪುನಃ ಪುನಃ ಮಂತ್ರಗಳನ್ನು ಹೇಳಿ ಕರೆದರು ಯಾವ ದೇವತೆಗಳು ಬರಲಿಲ್ಲ. ಆಗ ವಿಶ್ವಾಮಿತ್ರನು ಕೋಪಗೊಂಡು ಹೋಮೋಪಕರಣವಾದ ಸ್ರುವವನ್ನು ಎತ್ತಿ ಹಿಡಿದು ತ್ರಿಶಂಕುವನ್ನು ನೋಡಿ, ಎಲೈ ತ್ರಿಶಂಕುವೇ, ಈ ಹವಿರ್ದಾನವು ಹಾಗಿರಲಿ, ದೇವತೆಗಳು ಬಂದರೇನು ಬಾರದಿದ್ದರೇನು, ನಾನು ಇದುವರೆಗೆ ಗಳಿಸಿಟ್ಟಿರುವ ಅಲ್ಪ ಸ್ವಲ್ಪ ತಪಶಕ್ತಿಯೇ ಸಾಕು. ಈ ಯಜ್ಞದ ಕಷ್ಟವೇ ನಮಗೆ ಬೇಡ. ನನ್ನ ತಪೋಬಲವನ್ನು ನೋಡು, ಇದರಿಂದಲೇ ನಿನ್ನನ್ನು ಸ್ವರ್ಗಕ್ಕೆ ಏರಿಸುವೆನು. ವಸಿಷ್ಠನು ಯಾವುದನ್ನು ಅಸಾಧ್ಯವೆಂದು ಹೇಳಿದನೋ ಆ ಸ್ವರ್ಗವನ್ನು ಈಗಲೇ ನಿನಗೆ ತೋರಿಸುವೆನು. ಇದು ನನ್ನ ತಪಶಕ್ತಿಯನ್ನು ನಿನಗೆ ಕೊಟ್ಟಿರುವೆನು, ಇನ್ನು ಹೊರಡು ಎಂದನು. ವಿಶ್ವಾಮಿತ್ರನು ಹೀಗೆ ಹೇಳಿದೊಡನೆ ಋಷಿಗಳೆಲ್ಲರೂ ನೋಡುತ್ತಿರುವಾಗಲೇ ಆ ತ್ರಿಶಂಕುವು ಚಂಡಾಲ ದೇಹದೊಡನೆಯೇ ಅಂತರಿಕ್ಷ ಮಾರ್ಗವಾಗಿ ಸ್ವರ್ಗಕ್ಕೇರಿದನು. ಹೀಗೆ ತ್ರಿಶಂಕುವು ದೇವಲೋಕಕ್ಕೆ ಬಂದಿರುವುದನ್ನು ಕೇಳಿ ಇಂದ್ರನು ಸಮಸ್ತ ದೇವತೆಗಳೊಡಗೂಡಿ ಅಲ್ಲಿಗೆ ಬಂದು ಆತನನ್ನು ನೋಡಿ, ಎಲೈ ತ್ರಿಶಂಕುವೇ, ನೀನು ಈ ಸ್ವರ್ಗಲೋಕವಾಸಕ್ಕೆ ಅರ್ಹನಲ್ಲ, ನಿನ್ನ ಲೋಕಕ್ಕೆ ಹಿಂದಿರುಗು. ಮೌಢ್ಯದಿಂದ ಗುರುಶಾಪಕ್ಕೊಳಗಾಗಿ ಜಾತಿ ಕೆಟ್ಟಿರುವ ನೀನೆಲ್ಲಿ, ಈ ಪುಣ್ಯಲೋಕವೆಲ್ಲಿ? ಸಾಕು, ತಲೆ ಕೆಳಗಾಗಿ ಭೂಮಿಯ ಮೇಲೆ ಬೀಳು ಎಂದನು. ಈ ಮಾತುಗಳು ಕಿವಿಗೆ ಬಿದ್ದೊಡನೆಯೇ ತ್ರಿಶಂಕುವು ಅಂತರಿಕ್ಷದಿಂದ ತಲೆಕೆಳಗಾಗಿ ಬೀಳುತ್ತಾ, ಎಲೈ ಮಹರ್ಷಿಯೇ, ರಕ್ಷಿಸು ಎಂದು ಮೊರೆಯಿಟ್ಟನು. ತ್ರಿಶಂಕುವು ಹೀಗೆ ಮೊರೆಯಿಡುತ್ತಾ ಬೀಳುವುದನ್ನು ವಿಶ್ವಾಮಿತ್ರನು ನೋಡಿ ಮಿತಿಮೀರಿದ ಕೋಪದಿಂದ, ಎಲೈ ತ್ರಿಶಂಕುವೇ, ನಿಲ್ಲು ನಿಲ್ಲು ಎಂದು ಗರ್ಜಿಸಿ ಬೇರೊಬ್ಬ ಬ್ರಹ್ಮನೋ ಎಂಬಂತೆ ಅಲ್ಲಿ ಮಹರ್ಷಿಗಳ ನಡುವೆ ನಿಂತು ಆ ತ್ರಿಶಂಕುವಿದ್ದ ದಕ್ಷಿಣ ದಿಕ್ಕಿನಲ್ಲಿ ಮತ್ತೊಂದು ಸ್ವರ್ಗಲೋಕವನ್ನೇ ಹೊಸದಾಗಿ ಸೃಷ್ಟಿಸಲಾರಂಭಿಸಿ ಆ ದಿಕ್ಕಿನಲ್ಲಿಯೇ ಬೇರೊಂದು ಸಪ್ತರ್ಷಿ ಮಂಡಲವನ್ನು ಉಂಟು ಮಾಡಿದನು. ಮೇಲೆ ಮೇಲೆ ಆತನಿಗೆ ಕೋಪವು ಹೆಚ್ಚುತ್ತಿರಲು ನಕ್ಷತ್ರ ಪರಂಪರೆಗಳನ್ನು ಬೇರೆ ಬೇರೆಯಾಗಿ ಸೃಷ್ಟಿಸಿಬಿಟ್ಟನು.
ಆಮೇಲೆ ತನ್ನಲ್ಲಿ ತಾನು, ಈ ಲೋಕಕ್ಕೆ ಇಂದ್ರನೊಬ್ಬನನ್ನು ಬೇರೆಯಾಗಿ ಸೃಷ್ಟಿಸಬೇಕಲ್ಲವೇ, ಅಥವಾ ಬೇರೆ ಇಂದ್ರನೇಕೆ, ಇದಕ್ಕೆ ತ್ರಿಶಂಕುವೇ ಇಂದ್ರನಾಗಿರಲಿ ಎಂದು ನಿಶ್ಚಯಿಸಿ ಇತರ ದೇವವರ್ಗಗಳನ್ನು ಕ್ರಮವಾಗಿ ಸೃಷ್ಟಿಸುವುದಕ್ಕೆ ಆರಂಭಿಸಿದನು. ಇದನ್ನು ನೋಡಿ ದೇವದಾನವರು ಋಷಿಗಳು ತತ್ತಳಿಸಿದರು. ಮೂರು ಲೋಕವೂ ಭಯದಿಂದ ನಡುಗಿತು. ಆಗ ದೇವತೆಗಳೆಲ್ಲರೂ ಋಷಿಗಳನ್ನು ಮುಂದಿಟ್ಟುಕೊಂಡು ವಿಶ್ವಾಮಿತ್ರನ ಬಳಿಗೆ ಬಂದು ಆತನನ್ನು ಕುರಿತು ಅನುನಯದಿಂದ, ಎಲೈ ಮಹಾತ್ಮನಾದ ವಿಶ್ವಾಮಿತ್ರನೇ, ನೀನು ಹೀಗೆ ಕೋಪಿಸಬಹುದೇ? ನಿನಗೆ ತಿಳಿಯದ ಧರ್ಮವು ಯಾವುದೂ ಇಲ್ಲ. ಈ ರಾಜನು ಗುರುಶಾಪದಿಂದ ಜಾತಿ ಕೆಟ್ಟವನು. ಈ ಶರೀರದೊಡನೆಯೇ ಸ್ವರ್ಗವನ್ನು ಪ್ರವೇಶಿಸುವುದಕ್ಕೆ ಇವನಿಗೆ ಯೋಗ್ಯತೆಯಲ್ಲಿಯದು ಎಂದು ವಿನಯದಿಂದ ಸಮಾಧಾನಪಡಿಸಲು ಅವರನ್ನು ನೋಡಿ ವಿಶ್ವಾಮಿತ್ರನು, ಎಲೈ ದೇವತೆಗಳಿರ, ನಾನು ಈತನನ್ನು ಈ ಶರೀರದೊಡನೆಯೇ ಸ್ವರ್ಗಕ್ಕೇರಿಸುವುದಾಗಿ ಅಭಯವನ್ನು ಕೊಟ್ಟು ಬಿಟ್ಟಿರುವೆನು. ಭಾಷೆಯನ್ನು ತಪ್ಪಲಾರೆನು. ಆದುದರಿಂದ ಈಗ ನಾನು ಸೃಷ್ಟಿಸಿರುವ ಹೊಸ ಲೋಕವೇ ಈತನ ವಾಸಕ್ಕೆ ಯೋಗ್ಯವಾದ ಶಾಶ್ವತ ಸ್ವರ್ಗವಾಗಿರಲಿ ಮತ್ತು ಇತರ ಲೋಕಗಳು ಇರುವವರೆಗೆ ನಾನು ಸೃಷ್ಟಿಸಿದ ಈ ನಕ್ಷತ್ರಗಳೆಲ್ಲವೂ ಇಲ್ಲಿಯೇ ಸ್ಥಿರವಾಗಿರಲಿ. ಇದಕ್ಕೆ ನೀವು ಅಡ್ಡಿ ಮಾಡಕೂಡದು ಎಂದನು. ಇದನ್ನು ಕೇಳಿ ದೇವತೆಗಳೆಲ್ಲರೂ, ಎಲೈ ಮುನೀಂದ್ರನೇ, ಹಾಗೆಯೇ ಆಗಬಹುದು. ಆದರೆ ಹೊಸ ನಕ್ಷತ್ರಗಳೆಲ್ಲವೂ ಆಕಾಶದಲ್ಲಿ ಬಹುಕಾಲದಿಂದಿರುವ ಜ್ಯೋತಿಷ್ಚಕ್ರಗಳ ಹೊರಗೆ ಪ್ರತ್ಯೇಕವಾಗಿ ನೆಲೆಗೊಂಡಿರಲಿ ಮತ್ತು ಅವುಗಳ ನಡುವೆ ತ್ರಿಶಂಕುವು ತಾನು ಮಾಡಿದ ಗುರುದ್ರೋಹಕ್ಕಾಗಿ ತಲೆ ಕೆಳಗಾಗಿಯೇ ನಿಂತಿರಲಿ. ಆದರೆ ಇವನು ದೇವತೆಗಳಂತೆ ತೇಜಸ್ವಿಯಾಗಿ ಪ್ರಕಾಶಿಸುತ್ತಾ ಸ್ವರ್ಗಲೋಕದಲ್ಲಿ ಇರುವಂತೆಯೇ ಕೃತಾರ್ಥನಾಗಿ ಶಾಶ್ವತ ಕೀರ್ತಿಯನ್ನು ಹೊಂದಿರಲಿ. ಈ ಜ್ಯೋತಿಸ್ಸುಗಳೆಲ್ಲವೂ ಈತನನ್ನೇ ಹಿಂಬಾಲಿಸಿ ಸಂಚರಿಸುತ್ತಿರಲಿ ಎಂದರು. ಆಮೇಲೆ ವಿಶ್ವಾಮಿತ್ರನು ಹಾಗೆಯೇ ಆಗಲೆಂದೊಪ್ಪಿಕೊಳ್ಳಲು ಅಲ್ಲಿ ಬಂದಿದ್ದ ದೇವತೆಗಳು ಋಷಿಗಳು ಆತನನ್ನು ಕೊಂಡಾಡಿ ತಾವೇ ಪ್ರತ್ಯಕ್ಷವಾಗಿ ನಿಂತು ಆ ಯಜ್ಞವನ್ನು ಪೂರ್ತಿ ಮಾಡಿಸಿ ತಮ್ಮ ದಾರಿಯನ್ನು ಹಿಡಿದು ಹೊರಟು ಹೋದರು. ಒಂದೊಮ್ಮೆ ತ್ರಿಶಂಕುವು ವಸಿಷ್ಠರು ನಿರಾಕರಿಸಿದಾಗ ತನ್ನನ್ನು ತಾನು ಹೇಗೆ ಪರಿಷ್ಕರಿಸಿಕೊಂಡು ಸ್ವರ್ಗಲೋಕವನ್ನು ಹೊಂದುವುದಕ್ಕೆ ಯೋಗ್ಯನಾಗಬೇಕೆಂದು ಕೇಳಿದ್ದರೆ ಗುರುಗಳು ಸರಿಯಾದ ಮಾರ್ಗದರ್ಶನವನ್ನು ನೀಡುತ್ತಿದ್ದರೇನು? ಆದರೆ ಹಣ ಅಧಿಕಾರದ ಅಹಂಭಾವದಿಂದ ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗಬೇಕೆಂಬ ಛಲವನ್ನಿಟ್ಟುಕೊಂಡು ಅದಕ್ಕಾಗಿ ವಿಶ್ವಾಮಿತ್ರರನ್ನು ಕಂಡು ಅವರಿಗೆ ವಸಿಷ್ಠರ ಮೇಲಿದ್ದ ವೈರವನ್ನೇ ಬಳಸಿಕೊಂಡು ತನ್ನ ಸ್ವಾರ್ಥವನ್ನು ಸಾಧಿಸಿಕೊಳ್ಳಲು ಹೋದರೆ.
ವ್ಯಕ್ತಿಯೊಬ್ಬನು ಅತ್ತ ಸ್ವರ್ಗವನ್ನೂ ಸೇರದೆ ಇತ್ತ ಪೃಥ್ವಿಯಲ್ಲೂ ಸಾಮ್ರಾಟನಾಗಿ ಬಾಳದೆ ಎರಡರ ನಡುವೆ ತಲೆಕೆಳಗಾಗಿ ತ್ರಿಶಂಕು ಸ್ಥಿತಿಯನ್ನು ಹೊಂದುವುದೆಂದು ಇದಕ್ಕೆ ಹೇಳುತ್ತಾರೆ. ನಮಸ್ತೆ. ಇಲ್ಲಿಗೆ 60ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.